Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಎರಡು ದಿನ ರಜೆ ಕೋರಿ ತರಗತಿ ಶಿಕ್ಷಕರಿಗೆ ಪತ್ರವನ್ನು ಹೇಗೆ ಬರೀಬೇಕು ಅಂತಂದು ತಿಳಿಯೋಣ. ಇದು ವ್ಯವಹಾರಿಕ ಪತ್ರವಾಗಿದೆ. ಹಾಗಾಗಿ ಮೊದಲು ಯಾರು ಪತ್ರವನ್ನು ಬರೀತಾ ಇರ್ತಾರಲ್ವ, ಅವರ ವಿಳಾಸವನ್ನು ಬರಿಬೇಕು. ನೋಡಿ, ಈ ಭಾಗದಲ್ಲಿ ಇವರಿಂದ ಪತ್ರವನ್ನು ಬರೀತಕ್ಕಂಥವರ ವಿಳಾಸ, ಇಲ್ಲಿ ಅಲ್ಪ ವಿರಾಮವನ್ನು ಹಾಕಬೇಕು. ನಂತರ ನಿಮ್ಮ ಹೆಸರು, ನಾ ಇಲ್ಲಿ ಉದಾಹರಣೆಯನ್ನು ತೋರಿಸ್ತಾ ಇದ್ದೀನಿ. ಆರಾಧನಾ, ಆರನೇ ತರಗತಿ, ಬ ವಿಭಾಗ, ನ್ಯಾಷನಲ್ ಪಬ್ಲಿಕ್ ಶಾಲೆ, ಹುಬ್ಬಳ್ಳಿ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ನಾವು ದಿನಾಂಕವನ್ನು ಹಾಕಬೇಕು. ಯಾವ ದಿನಾಂಕದಂದು ನೀವು ಪತ್ರವನ್ನು ಬರಿತಾ ಇರ್ತೀರಲ್ವ, ಆ ದಿನಾಂಕವನ್ನು ನಮೂದಿಸ್ರಿ. ನಂತರ ನಿಮ್ಮ ವಿಳಾಸವನ್ನು ಬರೆದ ನಂತರ ಯಾರಿಗೆ ಪತ್ರವನ್ನು ಬರಿತಾ ಇರ್ತೀರಲ್ವ ಅವರ ವಿಳಾಸವನ್ನು ಬರೀಬೇಕು. ಇವರಿಗೆ ತರಗತಿ ಶಿಕ್ಷಕರು, ನ್ಯಾಷನಲ್ ಪಬ್ಲಿಕ್ ಶಾಲೆ, ಹುಬ್ಬಳ್ಳಿ, ಈ ರೀತಿಯಲ್ಲಿ ಬರಿಬೇಕು. ನಂತರ ಇದು ವ್ಯವಹಾರಿಕ ಪತ್ರ ಆಗಿರೋದ್ರಿಂದ ನಾವು ಮಾನ್ಯರೇ ಅಂತಂದು ಗೌರವವನ್ನು ಸೂಚಿಸಬೇಕಾಗುತ್ತೆ. ನೋಡಿ, ಮಾನ್ಯರೇ ಅಂತ ಬರೆದ ನಂತರ ಇಲ್ಲೂ ಸಹ ಅಲ್ಪ ವಿರಾಮವನ್ನು ಹಾಕಬೇಕು. ನಂತರ ವಿಷಯವನ್ನು ಬರೀಬೇಕಾಗುತ್ತೆ. ನೋಡಿ, ಎರಡು ದಿನ ರಜೆ ನೀಡುವಂತೆ ಕೋರಿ, ಈ ರೀತಿಯಲ್ಲಿ ವಿಷಯವನ್ನು ಬರೀಬೇಕು. ನಂತರ ವಿಷಯದ ವಿವರಣೆಯನ್ನು ಮಾಡಬೇಕಾಗುತ್ತೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಯಪಡಿಸುವುದೇನೆಂದರೆ, ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನನ್ನ ಚಿಕ್ಕಪ್ಪನ ಮದುವೆಯು ಧಾರವಾಡದಲ್ಲಿ ನೆರವೇರುತ್ತಿದೆ. ಈ ಮದುವೆ ಸಮಾರಂಭದಲ್ಲಿ ನಾನು ಸಹ ಕುಟುಂಬದವರೊಂದಿಗೆ ಪಾಲ್ಗೊಳ್ಳಬೇಕಾಗಿದೆ. ಆದ್ದರಿಂದ ದಯವಿಟ್ಟು ಮೇಲೆ ತಿಳಿಸಿದ ಎರಡು ದಿನಾಂಕಗಳಂದು ನನಗೆ ರಜೆಯನ್ನು ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ರೀತಿಯಲ್ಲಿ ನೀವು ಯಾವ ಕಾರಣಕ್ಕಾಗಿ ರಜೆಯನ್ನು ಹಾಕಬೇಕಾಗಿದೆ ಅಲ್ವಾ, ಆ ಕಾರಣವನ್ನು ಬರಿಬೇಕಾಗುತ್ತೆ. ನಂತರದಲ್ಲಿ ಧನ್ಯವಾದಗಳೊಂದಿಗೆ ಅಂತ ಬರಿಬೇಕು. ನಂತರ ಇಲ್ಲೂ ಸಹ ಅಲ್ಪ ವಿರಾಮವನ್ನು ಹಾಕಬೇಕು. ಅದಾದ ನಂತರ ತಮ್ಮ ವಿಧೇಯ ವಿದ್ಯಾರ್ಥಿ ಅಂತ ಬರೆದ್ಬಿಟ್ಟು ಇಲ್ಲೂ ಸಹ ಅಲ್ಪ ವಿರಾಮ ಹಾಕ್ಬಿಟ್ಟು ನಿಮ್ಮ ಸಹಿಯನ್ನು ಈ ಭಾಗದಲ್ಲಿ ಮಾಡಬೇಕಾಗುತ್ತೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.